ರಾಜ್ಯ ಇಂಧನ ಇಲಾಖೆ ವತಿಯಿಂದ ರಾಷ್ಟ್ರೀಯ ವಿದ್ಯುತ್ ಸುರಕ್ಷಿತ ಸಪ್ತಾಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಬೆಂಗಳೂರಿನ ರಾಜಾಜಿನಗರದ ಉರಾಯನ್ ಮಾಲ್ ಆವರಣದಲ್ಲಿ ಸಮಾರಂಭ ನಡೀತಾ ಇದೆ ವಿದ್ಯುತ್ ಅವಘಡ ತಪ್ಪಿಸುವ ಸಲುವಾಗಿ ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಸಂಬಂಧ ಸುರಕ್ಷಿತ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಇನ್ನು ಕಾರ್ಯಕ್ರಮದ ಅಂಗವಾಗಿ ಉರಾಯನ್ ಮಾಲ್ನಿಂದ ರಾಜಾಜಿನಗರದ ಬೆಸ್ಕಾಂ ಕಚೇರಿವರೆಗೆ ಕಾಲ್ನಡೆಗೆ ಜಾಥಾ ನಡೆಯಲಿದ್ದು ಇನ್ನೂರೈವತ್ತಕ್ಕೂ ಹೆಚ್ಚು ಜನರು ಕೂಡ ಭಾಗಿಯಾಗಲಿದ್ದಾರೆ ಇನ್ನು ವಿದ್ಯುತ್ ಸುರಕ್ಷಿತ ಸಪ್ತಾಹ ಕಾರ್ಯಕ್ರಮದಲ್ಲೇ ಇಂಧನ ಇಲಾಖೆಯ ಅಧಿಕಾರಿಗಳು ಅಶ್ವರಾಮಾನುಜ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ರಾಮಚಂದ್ರ ಆರ್ ಆನ್ವೇರಿ ಅವರು ಸೇರಿದಂತೆ ಅನೇಕ ಗಣ್ಯರು ಕೂಡ ಭಾಗಿಯಾಗಿದ್ದಾರೆ ರಾಜ್ಯ ಇಂಧನ ಇಲಾಖೆ ವತಿಯಿಂದ ರಾಷ್ಟ್ರೀಯ ವಿದ್ಯುತ್ ಸುರಕ್ಷಿತ ಸಪ್ತಾಹ ಕಾರ್ಯಕ್ರಮವನ್ನು ರಾಜಾಜಿನಗರದ ಮಾಲ್ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಸಾಕಷ್ಟು ಜನ ಗಣ್ಯಾತಿ ಗಣ್ಯರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥದ್ದನ್ನು ಕೂಡ ಅಲ್ಲಿ ಗಮನಿಸ್ತಾ ಇದ್ದೀರಾ ಇಲ್ಲಿ ಬಹಳ ಮುಖ್ಯವಾಗಿ ವಿದ್ಯುತ್ ಅವಘಡದಿಂದ ಆಗ್ತಾ ಇರುವಂತಹ ಅನಾಹುತಗಳನ್ನು ಹೇಗೆ ತಪ್ಪಿಸಬೇಕು ಅದರ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂತಹ ಒಂದು ಕಾರ್ಯಕ್ರಮ ಹಾಗಾಗಿ ಜನರಲ್ಲಿ ಜಾಗೃತಿ ಮೂಡಿಸುವ ಸಂಬಂಧ ಸುರಕ್ಷಿತ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಇನ್ನು ಕಾರ್ಯಕ್ರಮದ ಅಂಗವಾಗಿ ವರಾಯನ್ ಮಾಲ್ನಿಂದ ರಾಜಾಜಿನಗರದ ಬೆಸ್ಕಾಂ ಕಚೇರಿವರೆಗೂ ಕೂಡ ಕಾಲ್ನಡಿಗೆ ಜಾಥಾ ಕೂಡ ನಡೆಯುತ್ತೆ ಇನ್ನೂರೈವತ್ತಕ್ಕಿಂತ ಹೆಚ್ಚು ಜನರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ ಸಾಕಷ್ಟು ಗಣ್ಯಾತಿ ಗಣ್ಯರು ಕೂಡ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ ಇಲ್ಲಿ ವಿದ್ಯುತ್ ಸುರಕ್ಷತಾ ಸಪ್ತಾಹ ಅಂಗವಾಗಿ ಜಾಥಾ ಕೂಡ ಆ ಒಂದು ಆಯೋಜನೆ ಮಾಡಲಾಗಿದೆ ಇನ್ನು ಕಾರ್ಯಕ್ರಮದಲ್ಲಿ ಇಂಧನ ಇಲಾಖೆಯ ಅಧಿಕಾರಿಗಳು ಕೂಡ ಈಗಾಗಲೇ ಭಾಗಿಯಾಗಿದ್ದಾರೆ ಇಲ್ಲಿ ಬಹಳ ಮುಖ್ಯವಾಗಿ ವಿದ್ಯುತ್ನ ಒಂದು ಅನಾಹುತಗಳನ್ನು ಹೇಗೆ ತಪ್ಪಿಸಬೇಕು ಮತ್ತು ಅದರ ಬಗ್ಗೆ ಒಂದು ಸುರಕ್ಷತೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮ ಬಹಳ ಅತ್ಯವಶ್ಯಕವಾಗಿದೆ ಯಾಕಂದರೆ ಸಾಕಷ್ಟು ಜನ ವಿದ್ಯುತ್ ಅವಘಡದಿಂದ ಜೀವ ಕಳ್ಕೊಂಡ್ಬಿಟ್ಟಿದ್ದಾರೆ ಅನೇಕ ವರ್ಷದಿಂದ ಜೀವ ಕಳ್ಕೊಂಡಿದ್ದಾರೆ ವಿದ್ಯುತ್ ತಂತಿ ತುಂಡಾಗಿ ಬಿದ್ದಂಥ ಸಂದರ್ಭದಲ್ಲಿ ಅದನ್ನು ತುಳಿದು ಸಾಕಷ್ಟು ಜನ ಜೀವ ಕಳ್ಕೊಂಡಿದ್ದಾರೆ ಮತ್ತು ಬೇರೆ ಬೇರೆ ವಿದ್ಯುತ್ ಸಂಬಂಧಿತ ಅವಘಡಗಳಿಂದ ಜೀವ ಕಳ್ಕೊಂಡಿದ್ದಾರೆ ಹಾಗಾಗಿ ಇನ್ನು ಮುಂದೆ ಆಗಬಾರ್ದು ಅಂತ ಇಂಧನ ಇಲಾಖೆ ಒಂದು ಅರಿವು ಮೂಡಿಸುವಂಥ ಒಂದು ಕೆಲಸಕ್ಕೆ ಮುಂದಾಗ್ತಾ ಇದೆ ಅದ್ರ ಜೊತೆಗೆ ಒಂದು ಜಾಗೃತಿ ಮೂಡಿಸಬೇಕು ಜನರಲ್ಲಿ ಯಾಕಂದರೆ ಸಾಕಷ್ಟು ಜನರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಲ್ಲೊಂದು ರೋಡಲ್ಲಿ ಹೋಗ್ತಾ ಇರ್ತಾರೆ ವಿದ್ಯುತ್ ತಂತಿ ತುಳಿದ್ರೆ ಅದರಲ್ಲಿ ಕರೆಂಟ್ ಪಾಸ್ ಆಗ್ತಾ ಇರುತ್ತೋ ಇಲ್ವ ಗೊತ್ತಾಗಲ್ಲ ಟ್ರಾಸಿ ತುಳಿದ್ಬಿಡ್ತಾರೆ ಹಾಗಾಗಿ ಇಂತಹ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ಇಂತಹ ಮೌಲ್ಯಯುತವಾದಂತಹ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ಜನರಲ್ಲಿ ಅರಿವು ಮೂಡುವಂತಹ ಕೆಲಸ ಆಗ್ತದೆ ಮತ್ತು ಸಾಕಷ್ಟು ಇದರಲ್ಲಿ ಜಾಗೃತಿ ಕೂಡ ಮೂಡುತ್ತೆ ಅನ್ನೋಂಥದ್ದು ಕೂಡ ಗೊತ್ತಾಗ್ತಾ ಇದೆ ಎನರ್ಜಿ ಅನ್ನು ನಾವು ಜನರೇಟ್ ಮಾಡಿ ವಿಂಡ್ ಸೋಲಾರ್ ಥರ್ಮಲ್ ಮತ್ತು ಬೇರೆ ಏನೇನಿದೆ ಅದನ್ನು ನಾವು ಜನರೇಟ್ ಮಾಡ್ತಾ ಇದ್ದೀವಿ ಅದೇ ರೀತಿಯಲ್ಲಿ ಇನ್ಸ್ಟಾಲೇಷನ್ಸು ಕನ್ಸಂಪ್ಷನ್ ಸೆಂಟರ್ಸು ಅದೆಲ್ಲ ಕೂಡ ಜಾಸ್ತಿ ಆಗ್ತದೆ ಆದರೆ ಅದಕ್ಕೆ ತಕ್ಕಂತೆ ಇಲ್ಲಿ ಎಲೆಕ್ಟ್ರಿಕಲ್ ಅಪ್ಲಯನ್ಸಸ್ ಆಗಲಿ ಅಥವಾ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ ಆಗಲಿ ಅದಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ರಿಸ್ಕ್ಸು ಅಲ್ಲಿ ಇರ್ತಕ್ಕಂಥದ್ದು ಒಂದು ಏನೋ ಡೇಂಜರ್ಸ್ ಇದೆ ಅದನ್ನು ಒಂದು ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿರುತ್ತದೆ ಸೊ ಈ ಸಂದರ್ಭದಲ್ಲಿ ನಾನು ತಮಗೆಲ್ರಿಗೂ ಒಳ್ಳೆದು ಹಾರಿಸ್ತೇನೆ ಈ ಕಾರ್ಯಕ್ರಮ ನಡೆದಿರ್ತಕ್ಕಂಥದ್ದು ಅದು ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟ್ರೇಟ್ ಮೂಲಕ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟ್ರೇಟು ಒಂದು ರಾಜ್ಯಾದ್ಯಂತ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಕರ್ನಾಟಕ ಸರ್ಕಾರ ಅದನ್ನು ಕ್ರಿಯೇಟ್ ಮಾಡಿದ್ದೆ ಭಾರತ ಕರ್ನಾಟಕ ಸರ್ಕಾರ ಸೃಷ್ಟಿಸಿದ ಈ ಸಂಸ್ಥೆ ಮೂಲಕ ನಾವು ಜನರಲ್ಲಿ ಎಲೆಕ್ಟ್ರಿಕಲ್ ಸೇಫ್ಟಿ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥ ದಿಕ್ಕಿನಲ್ಲಿ ಯಾವಾಗಲೂ ನಾವು ಕೆಲಸ ಮಾಡ್ತೀವಿ ಆ ಇಡೀ ವರ್ಷ ಮಾಡ್ತಕ್ಕಂಥ ಕೆಲಸ ಇದ್ರೂ ಕೂಡ ಈ ವರ್ಷ ಈ ಇದೊಂದು ದಿನ ದಿಸ್ ಪರ್ಟಿಕ್ಯುಲರ್ ಡೇ ನಾವು ಆಚರಣೆ ಏನಕ್ಕೆ ಮಾಡ್ತೀವಿ ಅಂದರೆ ಇದ್ರ ಬಗ್ಗೆಂದು ಸಾರ್ವಜನಿಕರಲ್ಲಿ ಜನರಲ್ ಪಬ್ಲಿಕ್ನಲ್ಲಿ ಒಂದು ಅವೇರ್ನೆಸ್ ಇರಲಿ ಅಂತ ಹೇಳಿ ಉದ್ದೇಶದಿಂದ ಅದನ್ನು ನಾವು ಮಾಡ್ತಾ ಇದೀವಿ ಸೊ ಈ ವಿಷಯದಲ್ಲಿ ತಮಗೆಲ್ರಿಗೂ ಒಳ್ಳೇದಾಗಲಿ ಎಲೆಕ್ಟ್ರಿಕಲ್ ಸೇಫ್ಟಿ ಬಗ್ಗೆ ಭಾಳ ಭಾಳ ಇಂಪಾರ್ಟೆಂಟು ಹ್ಯೂಮನ್ ಲೈಫ್ಸ್ ಒಂದು ವಿಷಯ ಇದೆ ಸಿಸ್ಟಮ್ ರಿಲಯಾಬಿಲಿಟಿ ಇನ್ನೊಂದು ವಿಷಯ ಇದೆ ಆದರೆ ಅದಕ್ಕಿಂತ ಜಾಸ್ತಿ ಇಕಾನಮಿಕ್ ಬರ್ಡನ್ ಕೂಡ ಇದೆ ಸೊ ಅದಕ್ಕೋಸ್ಕರ ಈ ಎಲೆಕ್ಟ್ರಿಕಲ್ ಸೇಫ್ಟಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ನಮ್ಮೆಲ್ಲರ ಜವಾಬ್ದಾರಿ ಜವಾಬ್ದಾರಿ ಸಾರ್ವಜನಿಕರಲ್ಲಿ ಇದರ ಬಗ್ಗೆ ಮಾಹಿತಿ ಕೂಡ ನಮ್ಮೆಲ್ಲರ ಜವಾಬ್ದಾರಿ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ನಾನು ಒಳ್ಳೆಯವನ್ನು ಹಾರಿಸ್ತೇನೆ ಥ್ಯಾಂಕ್ ಯು ವಿದ್ಯುತ್ ಬಳಕೆ ಮತ್ತು ವಿದ್ಯುತ್ ಸ್ಥಾವರಗಳ ಸಂಖ್ಯೆ ಹೆಚ್ಚಗಳಕ್ಕೆ ತಕ್ಕಂತೆ ವಿದ್ಯುತ್ ಸುರಕ್ಷತೆಗೆ ಒತ್ತು ನೋಡುವ ಬಗ್ಗೆ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಶ್ರೀ ಗೌರವಗುಪ್ತ ಸಾಹೇಬರು ನಮಗೆಲ್ಲರೂ ಕ್ಯೂ ಮಾತು ಹೇಳಿದ್ದಾರೆ ತುಂಬ ಧನ್ಯವಾದಗಳು ಸರ್ ಈಗ ಮತ್ತೊಬ್ಬ ಅತಿಥಿ ಗಣ್ಯರು ಗೌರವಾನ್ವಿತರು ಕೆ ಪಿ ಟಿ ಸಿ ಎಲ್ನ ವ್ಯವಸ್ಥಾಪಕ ನಿರ್ದೇಶಕ ಸನ್ಮಾನ್ಯ ಶ್ರೀ ಪಂಕಜ್ ಕುಮಾರ್ ಪಾಂಡೆ ಸಾಹೇಬ್ರವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆಗಳನ್ನು ಹಂಚಿಕಾಗಿ ಕೇಳಿಕೊಳ್ಳುತ್ತೇನೆ ಥ್ಯಾಂಕ್ ಯು ವೇದಿಕೆ ಮೇಲೆ ಆಸೆನಿರುವ ಎಲ್ಲ ಗಣರಿ ಇಲ್ಲಿ ಬಂದಿರುವ ನಮ್ಮ ಎಲ್ಲ ಎಲೆಕ್ಟ್ರಿಕ್ ಇನ್ಸ್ಪೆಕ್ಟ್ರೇಟ್ ನಮ್ಮ ಆಫೀಸರ್ಸ್ ಎಂಪ್ಲಾಯೀಸ್ ಪತ್ರಿಕಾ ಮಾಧ್ಯಮಿತರವರು ನಾವು ಎಲೆಕ್ಟ್ರಿಕಲ್ ಸೇಫ್ಟಿ ಪ್ರೋಗ್ರಾಮ್ ನಾವು ನ್ಯಾಷನಲ್ ಎಲೆಕ್ಟ್ರಿಕಲ್ ಸೇಫ್ಟಿ ಪ್ರೋಗ್ರಾಮ್ ನಾವು ಏನು ಮಾಡ್ತಾ ಇದ್ದೇವೆ ಭಾಳ ಇಂಪಾರ್ಟೆಂಟ್ ಇದೆ ಯಾಕೆಂದರೆ ನಾವು ಮುಂಚೆ ಎಸ್ಕಾಂನಲ್ಲಿ ಕೆಲಸ ಮಾಡ್ತಾ ಇರುವಾಗ ಅಥವಾ ಈಗ ಕೆಪಿ ಟಿಸಲಿ ಕೆಲಸ ಮಾಡ್ತಾ ಇರುವಾಗ ನಾವು ನೋಡ್ತೇನೆ ಫ್ಯಾಟಲ್ ಆಕ್ಸಿಡೆಂಟ್ಸ್ ಕನ್ಸರ್ನಿಂಗ್ ಎಂಪ್ಲಾಯೀಸ್ ಫ್ಯಾಟಲ್ ಆಕ್ಸಿಡೆಂಟ್ ಕನ್ಸರ್ನಿಂಗ್ ಪಬ್ಲಿಕ್ ಲಾಸ್ ಆಫ್ ಲೈಫ್ ಇದು ಎಲ್ಲ ನಮಗೆ ನಮಗೆ ಸ್ಟಾಟಿಸ್ಟಿಕ್ಸ್ ಬರ್ತದೆ ಮತ್ತು ನಾವು ಅಂಕಿಅಂಶಿಗಳು ನಾವು ಕೆಇ ಆರ್ ಸಿ ಕಳಿಸ್ತೇವೆ ಮತ್ತು ಅದು ಎಲ್ಲ ನೋಡ್ತೇವೆ ಆ್ಯಂಡ್ ದೀಸ್ ನಂಬರ್ಸ್ ಹವ್ ಟು ಕಮ್ ಡೌನ್ ಸ್ಟಡಿಲಿ ಓವರ್ ಅ ಪೀರಿಯಡ್ ಆಫ್ ಟೈಮ್ ನಾವು ಇದು ಏನು ಈಗ ಸೇರಿದ್ದೇವೆ ಇದು ಕಾರ್ಯಕ್ರಮ ಮಾಡಲಿಕ್ಕೆ ಇದು ನಾವು ಜನ ಮಧ್ಯೆಯಲ್ಲಿ ತಕೊಂಡೋಗ್ಬೇಕು ಅದರ ಅಪಾರ್ಟ್ಮೆಂಟ್ಸ್ ನಮ್ಮ ಬೇರೆ ಬೇರೆ ಅಸೋಸಿಯೇಷನ್ಸ್ ಕಡೆ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ಸ್ ಮತ್ತು ಅದರಿಂದ ಹೆಚ್ಚಿಗೆ ನಮ್ಮ ಸ್ಲಮ್ ಏರಿಯಾಸ್ ಅಥವಾ ಬೇರೆ ಕಾಲೋನೀಸ್ನಲ್ಲಿ ಇದು ಇದು ಕಾರ್ಯಕ್ರಮ ಇದು ತಗೊಂಡು ಹೋಗಬೇಕು ಯಾಕೆಂದರೆ ಹೆಚ್ಚಿಗೆ ಆಕ್ಸಿಡೆಂಟ್ಸ್ ನಮ್ಮ ಅಲ್ಲಿ ಆಗೋದು ಎಲ್ಲಿ ನಮ್ಮ ಎಲೆಕ್ಟ್ರಿಕಲ್ ಸೇಫ್ಟಿ ಫಾಲೋ ಫಾಲೋಯಿಂಗ್ ಆ್ಯಂಡ್ ಆಲ್ ದ್ಯಾಟ್ ಈಸ್ ಪೂವರ್ ಟು ತ್ರೀ ಥಿಂಗ್ಸ್ ಐ ಇಂಪಾರ್ಟೆಂಟ್ ಐ ಲೈಕ್ ಟು ಟೆಲ್ ಒನ್ ಈಸ್ transmission lines you got transmission lines carried uh, because of the pressure on the land so many violations will be there and are happening uh, in fact uh, now uh, we should take up uh, some kind of a protection camp or campaign for the transmission lines for the land below the transmission lines indu now uh, uh, dwarf trees uh, a draw, draw plantation hagbitu which uh, actually uh, is in conformity with electrical inspectorate safety norms also atra mart and the chennagi green space create beku. this will give you uh, free oxygen as well as uh, it will give uh, it will protect the place also land also will avoid accidents सेकेंड नम ऐन क्रैटीरिया बदलनेणे आगता है नम टर्ईटल सो वि आर गोयिंग फॉर् नैरो टवर्स एंड आल दैट बट स्टिल वी हैव टू प्रोटेक्ट द दैंड सो अदर बे टू फैंड इनोवेटिव वेज आफ् प्रोटेक्टिंग द ा ಬೆಸ್ಕಾಂನಲ್ಲಿ ನಾವು ನೋಡಿದ್ದೇವೆ ಈಗಲೂ ಕೂಡ ನಾವು ನೋಡ್ತೇವೆ ಬಹಳಷ್ಟು ನಮ್ಮ ಎಂಪ್ಲಾಯೀಸ್ ಅವರು ಪ್ರಾಣ್ ಕಟ್ಕೊಡ್ತಾರೆ ಯಾಕೆಂದ್ರೆ ದೇ ವಿಲ್ ನಾಟ್ ಫಾಲೋ ಸೇಫ್ಟಿ ನಾರ್ಮ್ಸ್ And uh, many times, many times they become careless. So they think that okay, uh, say we may not uh, get this protective gear, we should not use that. But office practice, that they used to uh, take up oath for safety, and after that go to the field. This is a very common practice. In industries. Yeah, you go to any industry, they will have a safety drive everyday a safety oath, which happens in the KPCL also in a lot of other industries because it's extremely important. A small mistake or error. Alinda Balashtu prana ide. so because of that, it's very important that we should start and we should immediately take up a campaign to reduce our uh, deaths or uh, fatal accidents in the organization to zero. We should try to Bring it to zero. Uh, both KPTCL and SCOMS, uh, we have to work in that direction. Jodgai electrical uh, inspectorate, uh, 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 apart from regulation. Uh, they also have a big uh, mandate of creating awareness about electrical safety and i feel that uh, we should uh, take this campaign probably involve the deputy commissioners and uh, the revenue department and the development department in this entire exercise in the district and take it as a campaign amongst uh, public accidents <laughs> ವಿಲ್ ಇನ್ಫ್ಯಾಕ್ಟ್ ಡಬಲ್ ಅವರ್ ನೆಟ್ವರ್ಕ್ ಇನ್ ದ ನೆಕ್ಸ್ಟ್ ಫೋರ್ ಫೈವ್ ಇಯರ್ಸ್ ಬಟ್ ಆಕ್ಸಿಡೆಂಟ್ಸ್ ಇಮಿಡಿಯೇಟ್ಲಿ ಕಡಿಮೆ ಆಗ್ತಾ ಹೋಗಬೇಕು ಇಟ್ ಶುಡ್ ಬಿಕಮ್ ಫಿಫ್ಟಿ ಪರ್ಸೆಂಟ್ ದೆನ್ ಸ್ಲೋಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಶುಡ್ ರಿಡ್ಯೂಸ್ ಟು ಮಿನಿಮಮ್ ಸೊ ಇದು ನಮ್ಮ ಅಧ್ಯಯ ಇರಬೇಕು ಇಲ್ಲಿ ಕರೀಲಿಕ್ಕೆ ಮತ್ತೆ ಮಾತಾಡಲಿಕ್ಕೆ ಎಲೆಕ್ಟ್ರಿಕಲ್ ಇನ್ ಇನ್ಸ್ಪೆಕ್ಟ್ರೇಡ್ ಮತ್ತು ಎಲ್ಲಕ್ಕೆ ಧನ್ಯವಾದಗಳು ಹೇಳ್ತಾ ನಮ್ಮ ಮಾತು ಮುಗಿಸ್ತೇನೆ ಥ್ಯಾಂಕ್ ಯು ಸನ್ಮಾನ್ಯ ಶ್ರೀ ಪಂಕಜ್ ಕುಮಾರ್ ಪಾಂಡೆ ಸಾಹೇಬ್ರವರು ಈ ವಿದ್ಯುತ್ ಕ್ಷೇತ್ರದಲ್ಲಿ ಅಪಾರ ಅನುಭವರು ಮುಂಚೆ ಬೆಸ್ಕಾಂ ವ್ಯವಸ್ಥಾಪಕರು ಉದ್ದೇಶರು ಆಗಿದ್ದರು ಈಗ ಕೆ ಪಿ ಟಿ ಸಿ ಎಲ್ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದಾರೆ ಅವರ ಅನುಭವ ಮಾತುಗಳನ್ನು ನಮ್ಮ ಮುಂದೆ ಹೇಳಿದ್ದಾರೆ ಟ್ರಾನ್ಸ್ಮಿಷನ್ ಲೈನ್ ಪ್ರೊಡಕ್ಷನ್ ಬಗ್ಗೆ ಡಾರ್ಫ್ ಪ್ಲಾಂಟೇಷನಿಂದ ಆಗೋ ಲಾಭಗಳ ಬಗ್ಗೆ ಎನ್ ಬಿ ಟಿ ಸ್ಥಾವರಗಳನ್ನು ಹೆಚ್ಚು ಉಪಯೋಗಿಸೋದ್ರ ಬಗ್ಗೆ ಮತ್ತು ವಿದ್ಯುತ್ ಅಪಘಾತಗಳನ್ನು ಜನಜಾಗೃತಿ ಮೂಡಿಸುವ ಮೂಲಕ ಕಡಿಮೆ ಮಾಡೋ ಬಗ್ಗೆ ಅವರು ಒತ್ತು ಕೊಟ್ಟು ಹೇಳಿದ್ದಾರೆ ಅವರ ಅನಿಸಿಕೆಗಳಿಗೆ ಧನ್ಯವಾದಗಳು ಸರ್ ತಮ್ಮ ಎರಡು ಮಾತುಗಳಾಡೋದಕ್ಕೆ ಈಗ ಮತ್ತೊಬ್ಬ ಗಣ್ಯರು ಗೌರವ ಅತಿಥಿಗಳಾದಂಥ ಬೆಸ್ಕಾಮ್ನ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಶಿವಶಂಕರ್ ಎನ್ ಐ ಎಸ್ ಸಾಹೇಬ್ರವರು ತಮ್ಮ ಎರಡು ಮಾತುಗಳಾಡಬೇಕಾಗಿ ಕೋರ್ಕೊಳ್ತೇನೆ ಥ್ಯಾಂಕ್ ಯು ವೇದಿಕೆ ಮೇಲೆ ಆಸನಿರ್ತಕ್ಕಂತಹ ನಮ್ಮ ಇಂಧನ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂತಹ ಸನ್ಮಾನ್ಯ ಶ್ರೀ ಗೌರವ ಗುಪ್ತ ಸಾಹೇಬ್ರೆ ಹಾಗೂ ಕೆ ಪಿ ಡಿ ಸಿ ಎಲ್ ಎಮ್ ಡಿ ಹಾಗೂ ಹಿರಿಯ ಅಧಿಕಾರಿಗಳಾದಂತಹ ಶ್ರೀ ಪಂಕಜ್ ಕುಮಾರ್ ಪಾಂಡೆ ಸಾಹೇಬ್ರೆ ಹಾಗೂ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟ್ರೇಟ್ನ ಚೀಫ್ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಆದಂತಹ ಶ್ರೀ ಅಪ್ಪಚೂರವ್ರೆ ರಮೇಶ್ ಅವರೇ ವೆಂಕಟೇಶ್ ಅವರೇ ಹಾಗೂ ಇಲ್ಲಿ ಇರತಕ್ಕಂಥ ಎಲ್ಲ ಹಿರಿಯ ಅಧಿಕಾರಿಗಳೇ ಮಾಧ್ಯಮದ ಮಿತ್ರರೇ ಹಾಗೂ ಸಾರ್ವಜನಿಕರೇ ಈ ದಿನ ನಾವು ಒಂದು ವಿದ್ಯುತ್ ಸುರಕ್ಷತೆಗೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಸಪ್ತಾಹ ಕಾರ್ಯಕ್ರಮವನ್ನು ಅದಕ್ಕೆ ಚಾಲನೆಯನ್ನು ಕೊಡಲಾಗ್ತಾ ಇದೆ ಪ್ರತಿ ವರ್ಷ ಜೂನ್ ಮಾಹೆಯಲ್ಲಿ ಕಳೆದ ವಾರ ಕೊನೆಯ ವಾರದಲ್ಲಿ ಈ ಒಂದು ಸಪ್ತಾಹವನ್ನು ಆಚರಣೆ ಮಾಡಲಾಗ್ತದೆ ಉದ್ದೇಶ ಈಗಾಗಲೇ ಪಂಕಜ್ ಸರ್ ಹೇಳಿದರು ಇದು ಒಂದು ದಿನ ಅಲ್ಲ ಮತ್ತು ಎಸ್ ಎಸ್ ಸರ್ ಕೂಡ ಹೇಳಿದರು ವರ್ಷದ ಪ್ರತಿ ದಿನವೂ ನಾವು ವಿದ್ಯುತ್ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಗಮನವನ್ನು ಹರಿಸಬೇಕು ಆದರೆ ಈ ಒಂದು ಸಾಂಕೇತಿಕವಾಗಿ ಸಪ್ತಾಹವನ್ನು ಮಾಡಿ ಜನರಲ್ಲಿ ಅರಿವು ಮೂಡಿಸುವಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಹಾಗಾಗಿ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮತ್ತೆ ಜಾಥಾ ಈ ದಿನ ಹಮ್ಮಿಕೊಳ್ಳಲಾಗಿದೆ ವಿದ್ಯುತ್ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ಜನ ಇಗ್ನೋರೆನ್ಸ್ನಿಂದ ಅವರು ಅದನ್ನು ನೆಗ್ಲಿಜೆನ್ಸ್ ಬಹಳಷ್ಟು ಜನ ಅಪಘಾತಕ್ಕೀಡಾಗ್ತಾರೆ ಆಕ್ಸಿಡೆಂಟ್ಸ್ ಆಗ್ತದೆ ಇತ್ತೀಚೆಗೆ ನಾವು ಬೆಳಿಗ್ಗೆ ಎದ್ದು ಪೇಪರ್ ನೋಡಿದಾಗ ಯಾವ್ದಾದ್ರು ಆಕ್ಸಿಡೆಂಟ್ ಇರಬಾರ್ದು ಎಲೆಕ್ಟ್ರಿಕಲ್ ನಾವು ನೋಡಲಿಕ್ಕೆ ಹೋಗ್ತೇವೆ ಫಾರ್ ಎಕ್ಸಾಂಪಲ್ ಇತ್ತೀಚೆ ಲಾಸ್ಟ್ ವೀಕ್ ನಲ್ಲಿ ಒಂದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಮಕ್ಷಮದಲ್ಲಿ ಒಂದು ಬಹಳ ಬೃಹತ್ ಕಾರ್ಯಕ್ರಮವನ್ನು ನಮ್ಮ ಪಿ ಟಿ ಸಿ ಎಲ್ ಎಂಪ್ಲಾಯೀಸ್ ಯೂನಿಯನ್ ಅವರು ಏರ್ಪಾಡು ಮಾಡಿದರು ಅವತ್ತು ಒಂದು ಅಂಕಿಅಂಶವನ್ನು ಪ್ರದರ್ಶನ ಮಾಡಿದ್ರು ಕಳೆದ ವರ್ಷಗಳಲ್ಲಿ ಸುಮಾರು ಇಲಾಖೆಯಲ್ಲಿ ಅಥವಾ ಇಲಾಖೆಗೆ ಹೊಂದಿಕೊಂಡಂತೆ ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ ಸಂಬಂಧಪಟ್ಟಂತೆ ಒಂದು ಅಂಕಿಅಂಶವನ್ನು ಅವರು ಅಲ್ಲಿ ಪ್ರಸ್ತುತಪಡಿಸಿದರು ದಟ್ ವಾಸ್ ರಿಯಲಿ ಅಲಾರ್ಮಿಂಗ್ ಅಂದರೆ ನಂಬರ್ಸ್ ಹೈ ಲಾಸ್ಟ್ ಟೆನ್ ಇಯರ್ಸ್ ಅಲ್ಲಿ ಎಷ್ಟು ಫ್ಯಾಟಲ್ ಮತ್ತು ನಾನ್ ಫ್ಯಾಟಲ್ ಆಕ್ಸಿಡೆಂಟ್ಸ್ ಆಗಿತ್ತು ಅನ್ನೋಂಥದ್ದು ಇದರಲ್ಲಿ ಬಹಳಷ್ಟು ಆಕ್ಸಿಡೆಂಟ್ಸ್ ನಮ್ಮ ಎಸ್ಕಾಂ ಸಿಬ್ಬಂದಿಗಳಿಗೆ ಆಗ್ತದೆ ನಮ್ಮಲ್ಲಿ ಏನು ಫಾಲ್ಟ್ನ ಸರಿಪಡಿಸ್ಲಿಕ್ಕೆ ಹೋಗ್ತಾರೆ ಅವರು ಸೇಫ್ಟಿ ಪ್ರಿಕಾಷನ್ಸ್ ತೆಗೆದುಕೊಳ್ಳದೆ ಅಥವಾ ಇಗ್ನೋರೆನ್ಸಿಂದ ಅಥವಾ ಓವರ್ ಕಾನ್ಫಿಡೆನ್ಸ್ನಿಂದ ಹೋದಾಗ ಆಗೋಂಥದ್ದು ಆಕ್ಸಿಡೆಂಟ್ಸು ತುಂಬ ಇದೆ